ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel, ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಎಪಿಸೋಡಲ್ಲಿ ವಾಟರ್ ಮೆಲನ್ ಸೀಡ್ಸ್ ಅಂತಾರೆ, ಅಂದರೆ ಕಲ್ಲಂಗಡಿ ಬೀಜ. ಈ ಬೀಜದಿಂದ ನಮಗೆ, ಈ ಬೀಜ ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳು ಸಿಗುತ್ತೆ. ಮೊದಲನೇದು ನವೆ, ಎರಡನೇದು ಅಂಗೈ ಅಂಗಾಲಲ್ಲಿ ಮುಳ್ಳು ಥರ ಚರ್ಮ ಬರೋದು, ಮೂರನೇದು ಮೈಯೆಲ್ಲ ಒಂಥರ ಫಂಗಲ್ ಥರ ಇದಾಗಿ ಗಾಯಗಳಾಗೋದು, ನಾಲ್ಕನೇದು ಹೊಟ್ಟೆಯಲ್ಲಿ ಅನೇಕ ರೀತಿಯ ಗಾಯಗಳಾಗೋದು. ಇಂಥವೆಲ್ಲ ಇದು ತಪ್ಪಿಸುತ್ತೆ. ಇದು ಯಾವುದು? ನಮ್ಮ ಕಲ್ಲಂಗಡಿ ಬೀಜ ಸೇವನೆಯಿಂದ. ಎಷ್ಟು ಸೇವನೆ ಮಾಡಬೇಕು? 4ರಿಂದ 5 ಗ್ರಾಮ್ ಒಂದು ದಿವಸ ದಿನಕ್ಕೆ ಸೇವನೆ ಮಾಡ್ಬೋದು. 4ರಿಂದ 5 ಗ್ರಾಮ್ ಒಂದು ದಿವಸಕ್ಕೆ ಇಷ್ಟು ಸೇವನೆ ಮಾಡ್ಬೋದು, ತಪ್ಪಿಲ್ಲ, ಒಳ್ಳೆಯದು. ಕೆಲವು ನೆನೆಸ್ಕೊಂಡು ತಿಂತಾರೆ ನೆನೆಸಿ, ಕೆಲವರು ಹೀಗೆ ಅದೇ ರೀತಿಯನ್ನು ಸೇವನೆ ಮಾಡ್ತಾರೆ. ಈ ಸೇವನೆಯಿಂದ ಇಷ್ಟು ನಮಗೆ ಒಳ್ಳೆಯದಾಗುತ್ತೆ. ಇದು ಆಂಟಿ ಆಕ್ಸಿಡೆಂಟ್, ಇದು ಆಂಟಿ ಫಂಗಲ್ಲು, ಆಂಟಿ ಕ್ಯಾನ್ಸರು, ಮತ್ತು ಇದರಲ್ಲಿ ಫ್ಲೇವರ್ನೆಟ್ ಜಾಸ್ತಿ ಇರ್ತದೆ. ಮತ್ತು ಇದು ಬಯೋ ಆಕ್ಟಿವಿಟಿ ಜಾಸ್ತಿ ಇರ್ತದೆ, ಕಾಂಪೌಂಡ್ ಜಾಸ್ತಿ ಇರ್ತದೆ ಕಾಂಪೌಂಡು. ಮತ್ತು ಅದಲ್ಲದೇ ನಮ್ಮ ದೇಹದಲ್ಲಿ ಮಾಯಿಶ್ಚರ್ ಅಂದರೆ ತೇವಾಂಶವನ್ನು ಕಾಪಾಡುತ್ತಿದೆ ಈ ಬೀಜ. ಮತ್ತು ಎಕ್ಸಿಮಾ ಅಂತ ಒಂದು ಇದು ಬರ್ತದೆ. ಆ ಎಕ್ಸಿಮಾಗೆ ಒಂದಷ್ಟು ಬೀಜವನ್ನು ತೆಗೆದುಕೊಂಡು ನೀರು ಹಾಕಿ ಚೆನ್ನಾಗಿ ರುಬ್ಬಿ ರುಬ್ಬಿ ನುಣ್ಣಗೆ ಪೇಸ್ಟ್ ಥರ ಮಾಡಿ, ಆಮೇಲೆ ಬೆಣ್ಣೆ ಥರ ಮಾಡಿ ಅದನ್ನು ಅಪ್ಲೈ ಮಾಡಿದಾಗ ಆ ಎಕ್ಸಿಮಾ ಸಹ ವಾಸಿಯಾಗ್ತದೆ. ಅನೇಕ ಗಾಯಗಳು ಇದು ಅಪ್ಲೈ ಮಾಡೋದು ವಾಸಿ ಆಗ್ತದೆ. ಇಂತಹ ಒಂದು ರಸಾಯನ ಇರುವಂತಹ ಬೀಜವನ್ನು ನಾವು ನೆಗ್ಲೆಕ್ಟ್ ಮಾಡ್ತಾಯಿದ್ದೀವಿ. ಇದು ಸೇವನೆ ಮಾಡ್ಬೋದು, ಮತ್ತು ಗಾಯಗಳಿಗೆ ಹಾಕ್ಕೋಬೋದು, ಮತ್ತು ಅನೇಕ ರೀತಿಯ ನಮ್ಮ ದಿನನಿತ್ಯದಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಲಾಭಗಳು ಸಿಗ್ತವೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ಎಪಿಸೋಡನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡ್ತಾ ಬರಲಿ. ನಮಸ್ಕಾರ ಸ್ನೇಹಿತರೆ.